ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಭಾನುವಾರದ ಸುದ್ದಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಅಖಿಲ ಹವ್ಯಕ ಮಹಾಸಭಾದಿಂದ ಋಣಾನುಬಂಧ ಕಾರ್ಯಕ್ರಮ, ಸಂಬಂಧ ಕೂಡುವುದಕ್ಕೆ ಋಣಾನುಬಂಧವಿರಬೇಕು. ಉದ್ಘಾಟನೆಯ ಮಾತು ಡಾಕ್ಟರ್ ನಳಿನಿ. ಸಾಗರ ರೋಟರಿ ಭವನದಲ್ಲಿ ಪದವಿ ಪ್ರದಾನ ಕಾರ್ಯಕ್ರಮ, ಕೆಎಸ್ ಗೌತಮ್ಗೆ ಸಾಗರ ರೋಟರಿ ಚುಕ್ಕಾಣಿ. ಸಿಗಂದೂರು ಸೇತುವೆ ಉದ್ಘಾಟನೆ ಕಾರ್ಯಕ್ರಮ, ಸಂಸದ ಬಿವೈ ರಾಘವೇಂದ್ರ ಅವರಿಂದ ಸರ್ವರಿಗೂ ಆಮಂತ್ರಣ ಬನ್ನಿ. ಋಣಾನುಬಂಧ ಇದ್ದರೆ ಮಾತ್ರ ಸಂಬಂಧ ಕೂಡಿ ಬರಲಿದೆ. ಆದರೆ ಆ ಸಂಬಂಧ ಆಗುವ ಕಾರ್ಯಕ್ಕೆ ಯಾವುದಾದರೂ ಮಾಧ್ಯಮ ಇರಬೇಕು ಎಂದು ಭಾಗವತ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ನಳಿನಿ ಆರ್ ಭಾಗವತ್ ಹೇಳಿದರು. ಶ್ರೀ ಅಖಿಲ ಹವ್ಯಕ ಮಹಾಸಭೆ ಭಾನುವಾರ ಇಲ್ಲಿನ ರಾಘವೇಶ್ವರ ಸಭಾಭವನದಲ್ಲಿ ಏರ್ಪಡಿಸಿದ್ದ ಋಣಾನುಬಂಧ ಹವ್ಯಕ ವಧುವರರ ಸಮಾವೇಶ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಯಾವುದೋ ಊರಿನ ವಧುವಿಗೆ ಇನ್ಯಾವುದೋ ಊರಿನ ವರ ಸಿಗುವ ಹಿಂದೆ ಋಣಾನುಬಂಧ ಇರಬೇಕೆನ್ನುವುದು ಸತ್ಯವಿದ್ದರೂ ಇದರ ಮಾಹಿತಿ ನೀಡುವುದಕ್ಕೆ ಮಧ್ಯ ಯಾರಾದರೂ ಪಾತ್ರ ವಹಿಸಲೇಬೇಕು. ಈ ಹಿನ್ನೆಲೆಯಲ್ಲಿ ಉತ್ತಮ ಸಂಸ್ಕಾರವುಳ್ಳ ಸಂಬಂಧಗಳನ್ನು ಹುಡುಕುತ್ತಿರುವ ಪೋಷಕರಿಗೆ ಹವ್ಯಕ ಮಹಾಸಭೆಯ ಮೂಲಕ ಪರಸ್ಪರ ಮಾಹಿತಿಗಳು ಲಭ್ಯವಾಗುವುದಕ್ಕೆ ಸಾಧ್ಯವಾಗಿಸಿದೆ. ಹಾಗಾಗಿ ಋಣಾನುಬಂಧ ಈ ಕಾರ್ಯಕ್ರಮ ಹೆಚ್ಚು ಪ್ರಸ್ತುತತೆ ಹೊಂದಿದೆ ಎಂದು ಹೇಳಿದರು. ಮದುವೆ ಸಂಸ್ಕಾರ ಮತ್ತು ಹವ್ಯಕತನದ ಕುರಿತು ತ್ರಿಮತಸ್ಥ ಅರ್ಚಕ ಮತ್ತು ಪುರೋಹಿತ ಪರಿಷತ್ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಭಟ್ ಮಾತನಾಡಿದರು. ಮಹಾಸಭಾದ ನಿರ್ದೇಶಕ ಕೆಎನ್ ಶ್ರೀಧರ್ ಅಧ್ಯಕ್ಷತೆ ವಹಿಸಿದ್ದರು. ಮಹಾಸಭಾದ ಕಾರ್ಯದರ್ಶಿ ಆದಿತ್ಯ ಹೆಗಡೆ, ನಿರ್ದೇಶಕ ಕೃಷ್ಣಮೂರ್ತಿ ಹೆಗಡೆ, ರಾಜಲಕ್ಷ್ಮೀ ದೇವಪ್ಪ, ಗುರುಪಾದ್ ಭೀಮನಕೋಣೆ, ಹೂಬಾ ಅಶೋಕ್, ಮಂಜುನಾಥ್ ಹೆಗಡೆ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ವಿನಾಯಕ ವಿಘ್ನ ವಿನಾಶಕ ವಿನಾಯಕ. ಕವಿಕುಲವಂದಿತ ಕಪಾಲೀಸುತ ಕಾವ್ಯ ಸುರಸಿಕ ವಿನಾಯಕ.
ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಿರೋದು ಒಂದು ಎಲ್ಲರಿಗೂ ಉಪಯುಕ್ತವಾಗಿ, ಒಳ್ಳೆಯ ವಧುವಿಗೆ ವರ ಸಿಗಲಿ, ವರನಿಗೆ ವಧು ಸಿಗಲಿ. ಹಾಗೆ ಈ ಕಾರ್ಯಕ್ರಮ ಒಂದು ಚಂದದ ಕಾರ್ಯಕ್ರಮ. ಹವ್ಯಕ ಮಹಾಸಭೆ ಋಣಾನುಬಂಧ ಅನ್ನುವಂಥ ಒಂದು ಹೆಸರಿನಲ್ಲಿ ಎಲ್ಲ ಒಂದು ಷೋಡಶ ಸಂಸ್ಕಾರದಲ್ಲಿ ಒಂದು ಸಂಸ್ಕಾರ ವಿವಾಹ. ಆ ವಿವಾಹವನ್ನು ಆಗಲಿಕ್ಕೆ ಎಷ್ಟು ಮನೆಯಲ್ಲಿ ಪೋಷಕರಿಗೆ ಎಷ್ಟು ಒಂದು ಕಾತರತೆ, ಎಷ್ಟೊಂದು ಹೇಗಪ್ಪ ಯಾವ ಜೋಡಿ ಸಿಗುತ್ತೋ ನನ್ನ ಮಗಳಿಗೆ, ಯಾವ ಸೊಸೆ ಬರ್ತಾಳೆ ನನ್ನ ಮನೆಗೆ ಅನ್ನುವಂಥ ಕಾತರತೆ ಇರುತ್ತೆ. ಅದನ್ನು ಆ ನೋಡುವಂತಹ ಇದನ್ನು ಒಂದು ಬೆಸುಗೆಯನ್ನು ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನಮ್ಮ ಹವ್ಯಕ ಮಹಾಸಭಾ ಮಾಡಿಕೊಟ್ಟಿದೆ. ಈ ಮಹಾಸಭಾ ನಡೆಸ್ತಿರುವ ಈ ಕಾರ್ಯಕ್ರಮ ವರ್ಷಕ್ಕೆ 2 ಅಥವಾ 3 ಅಥವಾ 4, ಕೆಲವು ಸಲ 4 ಸಲನೂ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಬೇರೆ ಬೇರೆ ಕಡೆ. ಈ ಒಂದು ಮದುವೆ ಅನ್ನೋದೇ ಒಂದು ಋಣಾನುಬಂಧ ಅಂತ ಹೇಳ್ತಾರೆ. ಋಣಾನುಬಂಧ ಇದ್ದರೆ ಎಲ್ಲೋ ಇದ್ದಿದ್ದ ಹುಡುಗಿಗೆ ಎಲ್ಲೋ ಇದ್ದಿದ್ದ ಹುಡುಗ ಸಿಗ್ತಾನೆ, ಎಲ್ಲೋ ಇದ್ದಿದ್ದ ಹುಡುಗನಿಗೆ ಎಲ್ಲೋ ಇದ್ದಿದ್ದ ಹುಡುಗಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಂದ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಅದು ಆ ಹುಡುಗ ಹುಡುಗಿ ಬಂದು ಪರಸ್ಪರ ಭೇಟಿನೂ ಆಗೋದಿಲ್ಲ, ಅವ್ರಿಗೆ ಮದುವೆನೂ ಆಗೋದಿಲ್ಲ ಅಲ್ವಾ? ಅದಕ್ಕಾಗಿ ಎಲ್ಲ ಪೋಷಕರು ತಾವಾಗಿ ಹುಡುಕ್ಲಿಕ್ಕೆ ನೋಡ್ತಾರೆ. ಆದರೆ ಹುಡುಕೋದು ತುಂಬ ಕಷ್ಟ ಆಗಿ ನಾನು.
ನಮ್ಮ ವ್ಯಕ್ತಿತ್ವವನ್ನು ನಾವು ಅರ್ಥ ಮಾಡಿಕೊಳ್ಳುವಂತೆ ಮಾಡುವ ಜೊತೆಗೆ ಸಮಾಜ ಸೇವೆಯ ಭಾವವನ್ನು ರೂಢಿಸುವ ವಿಶೇಷ ಕಾರ್ಯವನ್ನು ರೋಟರಿ ಅಂತ ಸಂಸ್ಥೆ ಕಲಿಸಲಿದೆ ಎಂದು ಸಾಗರ ರೋಟರಿ ಸಂಸ್ಥೆಯ ನಿರ್ಗಮಿತ ಅಧ್ಯಕ್ಷ ಡಾಕ್ಟರ್ ನಿರಂಜನ್ ಹೊಸಬಾಳೆ ಹೇಳಿದರು. ಭಾನುವಾರ ಇಲ್ಲಿನ ರೋಟರಿ ಭವನದಲ್ಲಿ ಏರ್ಪಡಿಸಿದ್ದ 2025 ಮತ್ತು 26ನೇ ಸಾಲಿನ ಪದಾಧಿಕಾರಿಗಳ ಪದವಿ ಸ್ವೀಕಾರ ಕಾರ್ಯಕ್ರಮದಲ್ಲಿ ನೂತನ ರೋಟರಿ ಅಧ್ಯಕ್ಷ ಕೆ.ಎಸ್. ಗೌತಮ್ ಹಾಗೂ ಕಾರ್ಯದರ್ಶಿ ವಿ.ಸಿ. ಶಿವಪ್ಪ ನಾಯ್ಕ ಅವರಿಗೆ ಅಧಿಕಾರ ಹಸ್ತಾಂತರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸಾಗರದಲ್ಲಿ 60 ವರ್ಷಗಳ ಕಾಲದಿಂದ ಇರುವ ಈ ಸಂಸ್ಥೆಗೆ ಕಳೆದ ಬಾರಿ ಅಧ್ಯಕ್ಷನಾಗಿ ಅನೇಕ ವಿಷಯಗಳನ್ನು ಕಲಿತಿರುವ ಜೊತೆಗೆ 130 ಸಮಾಜಮುಖಿ ಕಾರ್ಯಕ್ರಮಗಳನ್ನು ನೀಡಿದ ಸಂತೃಪ್ತಿ ಹೊಂದಿದ್ದೇನೆ ಎಂದರು. ನೂತನ ಅಧ್ಯಕ್ಷ ಕೆ.ಎಸ್. ಗೌತಮ್ ಮಾತನಾಡಿದರು. ನಿಯೋಜಿತ ಜಿಲ್ಲಾ ರೋಟರಿ ಗವರ್ನರ್ ವಸಂತ್ ಹೋಬಳಿದಾರ್ ಪದವಿ ಪ್ರದಾನ ಕಾರ್ಯ ನಡೆಸಿಕೊಟ್ಟರು. ಎಂಬಿ ಲಕ್ಷ್ಮಣಗೌಡ, ಡಾಕ್ಟರ್ ರಾಜನಂದಿನಿ ಕಾಗೋಡು, ನಿರ್ಗಮಿತ ಕಾರ್ಯದರ್ಶಿ ಸಂದೇಶ್ ಕುಮಾರ್ ಶೆಟ್ಟಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಶರಣು. ನಿಟಿಲ ನೇತ್ರನ ದೇವಿ ಸುತನೆ ನಾಗಭೂಷಣ ಪ್ರಿಯ.
ಕಾಲರ್ ಕೊಡಿಸೋದ್ರ ಮೂಲಕ ಅವರ ಈ ವರ್ಷದ ಅಧ್ಯಕ್ಷರಾಗಿ ಪದವಿ ಪ್ರದಾನ ಮಾಡ್ತಾರೆ. I am very happy to install him as a President of Rotary Club Sagara for the year 25-26. All the best. ನಿಮ್ಮ ವರ್ಷ ಅದ್ಭುತವಾಗಿರಲಿ.
ನಮ್ಮ ವ್ಯಕ್ತಿತ್ವವನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಸಮಾಜ ಸೇವೆಗೆ ತೊಡಗುವಂತಹ ಒಂದು ಆ ಸೆಲ್ಫ್ ಎಸ್ಟೀಮ್ನ ಒಂದು ಹಂತ ಇದೆಯಲ್ಲ, ನಾಲ್ಕನೇ ಹಂತ, ಐದನೇ ಹಂತವನ್ನ ಸೆಲ್ಫ್ ರಿಯಲೈಸೇಷನ್ ಹಂತದಲ್ಲಿ ನಾವು ನೋಡ್ತೀವಿ. ಆ ಎರಡೂ ಹಂತಗಳನ್ನ ಸಮಾಜಮುಖಿಯಾಗಿ ತೆರೆದುಕೊಂಡು ತನ್ನ ಒಂದು ಅದ್ಭುತವಾದಂತಹ ಸೃಷ್ಟಿಯನ್ನ ಅಥವಾ ತನ್ನ ಅಭಿವ್ಯಕ್ತತೆಯನ್ನ ಪರಿಪೂರ್ಣ ಮಾಡಿಕೊಳ್ಳುವಂತಹ ಅವಕಾಶ ಸಿಗುವಂಥದ್ದು ಈ ರೋಟರಿಯಲ್ಲಿ. ಅಂತಹ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ ಒಂದು ವರ್ಷಗಳ ಕಾಲ ಸಾಗರದಲ್ಲಿ ಬಹಳ ಹಿರಿಯವಾದಂತಹ ಸಂಸ್ಥೆ, 60 ವರ್ಷದ ಇತಿಹಾಸ ಇದೆ. ಆ ಸಂಸ್ಥೆಯಲ್ಲಿ ಅತ್ಯಂತ ಕಿರಿಯ ನಾನು. ಅಧ್ಯಕ್ಷತೆ ತಗೊಳ್ಳೋದು ಕಷ್ಟ. ನಾವು ಏನಾದ್ರು ಮಾತಾಡಕ್ ಹೋದ್ರು ಶಾರ್ಟ್ ಟೆಂಪರು, ಅಧ್ಯಕ್ಷರು ಬಹಳ ಯುವಕರು.
ನಾಳೆ ಲೋಕಾರ್ಪಣೆಗೊಳ್ಳಲಿರುವ ಸಿಗಂದೂರು ಸೇತುವೆ ಕಾರ್ಯಕ್ರಮಕ್ಕೆ ಸಂಸದ ಬಿ.ವೈ. ರಾಘವೇಂದ್ರ ಅವರು ಸರ್ವರಿಗೂ ಆಮಂತ್ರಣ ನೀಡಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ.
ಅನೇಕ ವರ್ಷಗಳ ಒಂದು ಕನಸು ನನಸಾಗುವಂತ ಒಂದು ಗಂಟೆಗಳು ಮಾತ್ರ ಉಳಿದಿದೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಶರಾವತಿ ಮುಳುಗಡೆ ಸಂತ್ರಸ್ತರ ಒಂದು ಕಣ್ಣೀರಿನ ಕತೆ. ಅದರಲ್ಲೂ ವಿಶೇಷವಾಗಿ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ, ನಾವೇನು ಸಿಗಂದೂರು ಸೇತುವೆ ಅಂತ ಹೇಳ್ತೀವಿ, ಸುಮಾರು 6 ದಶಕಗಳ ಒಂದು ಹೋರಾಟದ ಫಲ 6 ವರ್ಷಗಳಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸಿ ನಾಳೆ ಅಧಿಕೃತವಾಗಿ ಲೋಕಾರ್ಪಣೆಯನ್ನು ಮಾಡ್ತಿರುವಂತ ನಮ್ಮ ಗೌರವಾನ್ವಿತ ಕೇಂದ್ರದ ಭೂ ಸಾರಿಗೆ ಸಚಿವರಾದಂತ ನಿತಿನ್ ಗಡ್ಕರಿಜಿ ಅವರು, ಮತ್ತೆ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳಾದಂತ ಪ್ರಹ್ಲಾದ್ ಜೋಶಿ ಅವರು, ಮತ್ತೆ ಈ ಕಾರ್ಯವನ್ನ ಜಾರಿಗೆ ತರಲೇಬೇಕು ಅಂತ ಹೇಳಿ ಒಂದು ಇಚ್ಛಾಶಕ್ತಿಯ ಒಂದು ಪ್ರದರ್ಶನವನ್ನು ಮಾಡಿದಂತ ಪೂಜ್ಯ ಬಿ.ಎಸ್. ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯ ಸರ್ಕಾರದ ಮಂತ್ರಿ ಮಹೋದಯರು ಮತ್ತೆ ದೊಡ್ಡ ಸಂಖ್ಯೆಯಲ್ಲಿ ಮುಳುಗಡೆ ಪ್ರದೇಶದ ಆ ಭಾಗದ ಜನನೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾಳೆ ಬೆಳಗ್ಗೆ 12:30ಗೆ ಸಾಗರದ ನೆಹರು ಮೈದಾನದಲ್ಲಿ ಈಗ ಕಟ್ಟಿದಂತ ಆ ಸೇತುವೆಯನ್ನ ರಾಷ್ಟ್ರಕ್ಕೆ ಲೋಕಾರ್ಪಣೆ ಮಾಡುವಂತ ಪವಿತ್ರವಾದಂತಹ ಕಾರ್ಯ. ದಯಮಾಡಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂತೀನಿ, ಈ ಒಂದು ವಿಶೇಷವಾದಂತಹ ಒಂದು ಸಂದರ್ಭವನ್ನ ತಾವೆಲ್ಲರೂ ಕೂಡ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.